ಭಾರತದ ಪ್ರಮುಖ ಸ್ಲೀಪ್ ಸೊಲ್ಯೂಷನ್ಸ್ ಬ್ರ್ಯಾಂಡ್ ಆಗಿರುವ ಪೆಪ್ಸ್ ಇಂಡಸ್ಟ್ರೀಸ್ ಬೆಂಗಳೂರಿನ ಯಲ್ಹಂಕದಲ್ಲಿ ನೂತನ ವಿಶೇಷ ಮಳಿಗೆಯನ್ನು ಪ್ರಾರಂಭಿಸುವ ಮೂಲಕ ತನ್ನ ಚಿಲ್ಲರೆ ವ್ಯಾಪಾರವನ್ನು ವಿಸ್ತರಿಸಿದೆ ಪೆಪ್ಸ್ನ ವಿಶ್ವದರ್ಜೆಯ ಹಾಸಿಗೆಗಳು ಮತ್ತು ನಿದ್ರಾ ಉತ್ಪನ್ನಗಳ ಮೂಲಕ ಈ ಮಳಿಗೆ ಗ್ರಾಹಕರ ಅಗತ್ಯಗಳನ್ನು ಪೂರೈಸಲಿದೆ ಪೆಪ್ಸ್ ಇಂಡಸ್ಟ್ರೀಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಜಿ ಶಂಕರ್ ರಾಮ್ ಅವರು ಈ ವಿಶೇಷ ಮಳಿಗೆಯನ್ನು ಉದ್ಘಾಟಿಸಿದರು ನಾವೀನ್ಯತೆ ಸುಸ್ಥಿರತೆ ಮತ್ತು ಮೌಲ್ಯಕ್ಕೆ ತಕ್ಕ ಸೇವೆ ಒದಗಿಸುವ ಪೆಪ್ಸ್ನ ಹೊಸ ಶ್ರೇಣಿಯು ನಾಲ್ಕು ಸುಧಾರಿತ ಉತ್ಪನ್ನ ಸರಣಿಗಳಾದ ಪೆಪ್ಸ್ ಕಂಫರ್ಟ್ ಪೆಪ್ಸ್ ಸುಪ್ರೀಂ ಪೆಪ್ಸ್ ರೆಸ್ಟೋನಿಕ್ ಮೆಮೊರಿ ಫೋಮ್ ಮತ್ತು ಪೆಪ್ಸ್ ಸುಪೀರಿಯರ್ ಸ್ಪ್ರಿಂಗ್ ಶ್ರೇಣಿಗಳು ಕೂಡ ಈ ಮಳಿಗೆಯಲ್ಲಿ ಲಭ್ಯವಾಗಲಿದೆ ಈ ಸಂದರ್ಭದಲ್ಲಿ ಮಾತನಾಡಿದ ಪೆಪ್ಸ್ ಇಂಡಸ್ಟ್ರೀಸ್ನ ವ್ಯವಸ್ಥಾಪಕ ನಿರ್ದೇಶಕ ಶ್ರೀ ಜಿ ಶಂಕರ್ರಾಮ್ ಉತ್ತಮ ನಿದ್ರೆ ಸಮತೋಲಿತ ಆರೋಗ್ಯಕರ ಜೀವನದ ಅಡಿಪಾಯ ಎಂದು ಪೆಪ್ಸ್ನಲ್ಲಿ ನಂಬುತ್ತದೆ ಯಲ್ಹಂಕದಲ್ಲಿ ನಮ್ಮ ಹೊಸ ವಿಶೇಷ ಮಳಿಗೆಯೊಂದಿಗೆ ಉತ್ತರ ಬೆಂಗಳೂರಿನ ಗ್ರಾಹಕರಿಗೆ ವೈಯಕ್ತಿಕಗೊಳಿಸಿದ ಮತ್ತು ತಲ್ಲೀನಗೊಳಿಸುವ ನಿದ್ರೆಯ ಅನುಭವವನ್ನು ಇನ್ನಷ್ಟು ಸಮೀಪವಾಗಿಸುವ ಗುರಿಯನ್ನು ನಾವು ಹೊಂದಿದ್ದೇವೆ ಕರ್ನಾಟಕವು ಯಾವಾಗಲೂ ನಮಗೆ ಪ್ರಮುಖ ಬೆಳವಣಿಗೆಯ ಮಾರುಕಟ್ಟೆಯಾಗಿದೆ ಎಂದು ಹೇಳಿದರು ಒಂದೂವರೆ ಸಾವಿರ ಅಡಿಗಳಷ್ಟು ವಿಶಾಲವಾದ ಈ ವಿಶೇಷ ಮಳಿಗೆಯು ನಿದ್ರೆಯ ಅನುಭವ ಸ್ಟುಡಿಯೋ ಆಗಿ ಕಾರ್ಯನಿರ್ವಹಿಸುತ್ತದೆ ಇದು ಗ್ರಾಹಕರಿಗೆ ಸ್ಪ್ರಿಂಗ್ ಫೋಮ್ ಮತ್ತು ಕಾಯಿರ್ ಹಾಸಿಗೆಗಳಿಂದ ಹಿಡಿದು ಪ್ರೀಮಿಯಂ ದಿಂಬುಗಳು ಹೊದಿಕೆಗಳು ಮತ್ತು ಇತರ ನಿದ್ರೆಯ ಪರಿಕರಗಳವರೆಗೆ ಪೆಪ್ಸ್ನ ಸಂಪೂರ್ಣ ಶ್ರೇಣಿಯನ್ನು ಅನ್ವೇಷಿಸಲು ಅನುವು ಮಾಡಿಕೊಡುತ್ತದೆ ಭಾರತದಾದ್ಯಂತ ನಾಲ್ಕು ಸಾವಿರಕ್ಕೂ ಹೆಚ್ಚು ಬಹು ಬ್ರಾಂಡ್ ಔಟ್ಲೆಟ್ಗಳು ಮತ್ತು ಎಂಬತ್ತೆರಡು ವಿಶೇಷ ಮಳಿಗೆಗಳೊಂದಿಗೆ ಪೆಪ್ಸ್ ಸ್ಥಿರವಾದ ನಾವೀನ್ಯತೆ ಮತ್ತು ಗ್ರಾಹಕ ಕೇಂದ್ರಿತ ವಿನ್ಯಾಸದೊಂದಿಗೆ ನಿದ್ರಾ ಪರಿಹಾರ ಉತ್ಪನ್ನಗಳ ಮಾರುಕಟ್ಟೆಯಲ್ಲಿ ತನ್ನ ನಾಯಕತ್ವವನ್ನು ಮುಂದುವರೆಸಿದೆ ಎರಡು ಸಾವಿರ ಇಪ್ಪತ್ತಾರರ ವೇಳೆಗೆ ಪ್ರಮುಖ ನಗರ ಮತ್ತು ಉದಯೋನ್ಮುಖ ಮಾರುಕಟ್ಟೆಗಳಲ್ಲಿ ತನ್ನ ವಿಶೇಷ ಮಳೆಗೆ ಜಾಲವನ್ನು ಮತ್ತಷ್ಟು ವಿಸ್ತರಿಸಲು ಬ್ರ್ಯಾಂಡ್ ಯೋಜಿಸಿದೆ ನಮಸ್ಕಾರ ನಾನು ರೋಹಿತ್ ಇದು ನಮ್ಮ ಮಿಸಸ್ ಪ್ರಿನ್ಸಿ ನಾವು ಯಲಂಕದಲ್ಲಿ ಹೋದ ಆರು ವರ್ಷದಿಂದ ಒಂದು ಪೆಪ್ಸ್ದು ಶೋರೂಮ್ ನಡೆಸ್ತಾ ಇದ್ವಿ ಅದೊಂದು ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ನಡೆಸ್ತಾ ಇದ್ವಿ ವೆರಿ ಸಕ್ಸಸ್ಫುಲ್ ಯಲಂಕದಲ್ಲಿ ಪೆಪ್ಸಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಕನ್ಸ್ಯೂಮರ್ ಬೇಸ್ ಇದೆ ನಾವು ಅವರಿಗೆ ಒಂದು ಬೆಟರ್ ಎಕ್ಸ್ಪೀರಿಯೆನ್ಸ್ ಇರಲಿ ಅಂತ ನಮ್ಮ ಎಮ್ ಡಿ ಅವರ ನೇತೃತ್ವದಲ್ಲಿ ಒಂದು ಶೋರೂಮ್ ತೌಸಂಡ್ ಫೈವ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಶೋರೂಮ್ ಓಪನ್ ಮಾಡಿದ್ವಿ ಇದು ಇಲ್ಲಿ ನಾವು ಆಲ್ಮೋಸ್ಟ್ ಫಿಫ್ಟೀನ್ ಡಿಫ್ರೆಂಟ್ ಟೈಪ್ಸ್ ಆಫ್ ಪೆಪ್ಸ್ ಮ್ಯಾಟ್ರಸ್ಸಸ್ ಡಿಸ್ಪ್ಲೇ ಮಾಡಿದ್ದೀವಿ ಇಲ್ಲಿ ಯಲಂಕ ಕನ್ಸ್ಯೂಮರ್ಸ್ಗೆ ಬಂದು ಮ್ಯಾಟ್ರಸ್ ತೊಗೊಳ್ಲಿಕ್ಕೆ ಮುಂಚೆ ಇಲ್ಲಿ ಅನುಭವ ತೊಗೊಂಡು ಮ್ಯಾಟ್ರಸ್ಸಿನ ಅನುಭವ ತೊಗೊಂಡು ತಗೊಬೇಕು ಅನ್ನುವ ಇಚ್ಛೆಯಲ್ಲಿ ಮಾಡಿದ್ದು ಇದು ಸೊ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ ಎಲ್ಲರೂ ಬನ್ನಿ ಈ ದಿವಾಲಿ ಈ ವರ್ಷ ದಿವಾಲಿಗೆ ನಾವು ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಫ್ಲ್ಯಾಟ್ ಡಿಸ್ಕೌಂಟ್ ಇದ್ದೀವಿ ಎಲ್ಲ ಮ್ಯಾಟ್ರಸ್ ಮೇಲೆ ಆಕ್ಸಸರೀಸ್ ಮೇಲೆ ನಮ್ಮ ಹತ್ರ ಇಲ್ಲಿ ಮ್ಯಾಟ್ರಸ್ಸು ಆ್ಯಕ್ಸಸರೀಸು ಬೆಡ್ಶೀಟ್ಸ್ ಕ್ವಿಲ್ಟ್ಸ್ ಪಿಲ್ಲೋಸ್ ಪಿಲ್ಲೋ ಕವರ್ಸ್ ಎಲ್ಲ ಇಟ್ಟಿದ್ದೀವಿ ಎಲ್ಲರೂ ಬಂದು ಈ ಆಪರ್ಚುನಿಟಿ ತೊಗೊಂಡು ಬಂದು ನೋಡಿ ತ ತೊಗೊಳ್ಳಿ ನಮ್ಮ ಹತ್ರ ಜೀರೋ ಪರ್ಸೆಂಟ್ ಇ ಎಮ್ ಐ ಸ್ಕೀಮ್ ಇದೆ ಬಜಾಜಿಂದ ಅದರಲ್ಲೂ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫರ್ ಇದೆ ಎಲ್ಲರೂ ಬಂದು ಅನುಭವ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತೀವಿ ನಮಸ್ಕಾರ ಮೈ ನೇವಿ ಜಿ ಶಂಕರ್ ರಾಮ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಫ್ ಪೆಪ್ಸ್ ಇಂಡಸ್ಟ್ರೀಸ್ ವೆರಿ ಎಕ್ಸೈಟಿಂಗ್ ಟು ಬಿ ಹರ್ ಓಪನಿಂಗ್ ಆಫ್ ಟ್ವೆಂಟಿ ನೈನ್ತ್ ಶೋರೂಮ್ ಇನ್ ಬ್ಯಾಂಗ್ಳೂರ್ ಸಿಟಿ Uh, we are. This is in Yalanka, a very big residential area. Uh, we are. We've been present here for the last about six, seven years. We thought we'll get into a bigger store and showcase our products a little bit better. And uh, we are mainly uh, our focus is on spring mattresses, and spring mattresses is something very uh, luxurious for most of the people. Uh, it is biodegradable and uh, matters to be thought of. Okay, uh, seventy percent of the world population sleep on spring mattresses, and uh, we have mattresses of different kind out here, from fifteen triple nine to about two lakhs rupees. We have mattresses out here, and uh, kindly come. We have a good offer for you uh, this coming Diwali season, and we also got some good freebies for everyone out here. So come to our store and enjoy and see the mattress and get yourself a mattress uh, at. Uh, but at the finance also, we have two different types of finance available the Bajaj Finance and the HDFC Finance. Don't miss it. Come to the store and enjoy a great sleep.